ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Bhagya creation. ಯಾರ್ಯಾರಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಾನು ಇವತ್ತು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ, ಸಿಂಪಲಾಗಿ ಈಸಿಯಾಗಿ. ಅದಕ್ಕೆ ನಾನು ಟೊಮೊಟೊ, ಈರುಳ್ಳಿ ಮತ್ತು ಕಡಲೆ ಬೀಜ, ಬಿಸಿಬೇಳೆ ಬಾತ್ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಆಮೇಲೆ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ನಾನು ತರಕಾರಿ ಬೇಳೆ, ಕೆಂಪು ಬೇಳೆ ತೊಗೊಂಡಿದ್ದೀನಿ. ಅಂದರೆ ಈ ಥರ ತೊಗೊಂಡ್ರೆ ತುಂಬಾ ಬೇಗ ಬೇಯುತ್ತೆ, ಒಂದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದಕ್ಕೆ ಬಟಾಣಿ ಮತ್ತು ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ನಾನು ಅಕ್ಕಿನ ವಾಶ್ ಮಾಡಿ ನೆನೆಸಿಟ್ಟಿದ್ದೀನಿ. ಅಂದರೆ ಈ ರೀತಿ ಮಾಡೋದ್ರಿಂದ ಬೇಗನೂ ಬೇಯುತ್ತೆ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಬೇಳೆನ ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಇದನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ಇದನ್ನು ವಾಶ್ ಮಾಡ್ಕೊಂಡಾದಮೇಲೆ ನೆನೆಸಿರೋ ಅಂಥ ಅಕ್ಕಿನೂ ನಾನು ಹಾಕೋತಾ ಇದ್ದೀನಿ. ನೀವು ಬೇರೆ ಬೇಳೆ ತೊಗೊಳೋದಾದರೆ ಅದು ಸಪ್ರೇಟ್ ಬೇಯಿಸ್ಕೋಬೇಕಾಗುತ್ತೆ, ಅದು ಬೇಗ ಬೇಯಲ್ಲ. ಅದಕ್ಕೆ ನಾನು ಈ ರೀತಿ ಬೇಳೆ ತೊಗೊಂಡು ತರಕಾರಿಗಳು ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಮತ್ತು ಬಟಾಣಿ ಮತ್ತು ಇದಕ್ಕೆ ನಾವು ಒಂದು ಮೂರರಿಂದ ನಾಲ್ಕು ಗ್ಲಾಸು ನೀರು ಹಾಕ್ಕೋಬೇಕಾಗುತ್ತೆ. ನಾನು ಚಿಕ್ಕ ಚೊಂಬಲ್ಲಿ ಹಾಕ್ತಾ ಇರೋದ್ರಿಂದ ಮೂರು ಚೊಂಬು ಹಾಕ್ಕೋತಾ ಇದ್ದೀನಿ. ಅಂದರೆ ಇದು ಕರೆಕ್ಟಾಗಿರುತ್ತೆ, ಬಟ್ ಸ್ವಲ್ಪ ತೆಳು ಬೇಕಲ್ಲ, ಆಮೇಲೆ ನಾವು ಬಿಸಿನೀರು ಕಾಯಿಸಿ ಹಾಕ್ಕೋಬೋದು. ಇವಾಗ ಇದ್ರ ಜೊತೆಗೆ ನಾನು ಉಪ್ಪನ್ನ ಹಾಕಿ ರೆಡಿ ಮಾಡ್ಕೋತೀನಿ. ಏಕೆಂದರೆ ತರಕಾರಿಗೆ ಮತ್ತು ಬೇಳೆಗೆಲ್ಲ ಉಪ್ಪು ಬೇಕೇ ಬೇಕಲ್ವ, ಹಾಗಾಗಿ ಉಪ್ಪು ಹಾಕಿ ಬೇಯಿಸ್ಕೋಬೇಕು. ನಾನಿವಾಗ ಗ್ಯಾಸ್ ಹಚ್ಬಿಟ್ಟು ನಾನು ಏನು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನೋ ಅದನ್ನು ಕುಕ್ಕರ್ನ ಇಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿದ್ವಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಕ್ಕೆ ಒಂದು ಸ್ವಲ್ಪ ಎಲ್ಲದನ್ನೂ ಮಿಕ್ಸ್ ಮಾಡಿಬಿಟ್ಟು ನಾನು ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು, ಆಗೋಗುತ್ತೆ. ಅದು ಈಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಬಿಟ್ಟು, ಅಂದರೆ ಪಕ್ಕದ ಒಲೆಗೆ ಶಿಫ್ಟ್ ಮಾಡಿದ್ದೀನಿ, ಅದು ಆಗಲಿ. ಅಷ್ಟರೊಳಗೆ ಈ ಕಡೆ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಇವಾಗ ಗ್ಯಾ ಅದೇ ಗ್ಯಾಸ್ಗೆ ನಾನು ಒಂದು ಪ್ಯಾನ್ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಅಂದರೆ ನಾನು ಕಡಲೆ ಬೀಜನ ಇಲ್ಲಿ ಎಲ್ಲ ಹುರಿದ್ಬಿಟ್ಟು ಹಾಕ್ಕೋತಾರೆ, ನಾನು ಎಣ್ಣೆಲಿ ಫ್ರೈ ಮಾಡಿ ಹಾಕ್ತೀನಿ. ಇದು ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಮಾಡೋದಾದರೆ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೀವು, ನಿಮಗೂ ಗೊತ್ತಾಗುತ್ತೆ. ಅಂದರೆ ಫಾಸ್ಟಾಗಿ ಈಸಿಯಾಗಿ ಆಗೋಗುತ್ತೆ, ತುಂಬ ಲೇಟ್ ಏನಾಗಲ್ಲ. ರೆಡಿ ಮಾಡಿ ಇಟ್ಕೊಂಡಿದ್ರೆ ಸಾಕು, ಒಂದು ಹತ್ತು ನಿಮಿಷದಲ್ಲೇ ಆಗೋಗುತ್ತೆ. ಇವಾಗ ನೋಡಿ ಫ್ರೈ ಮಾಡಾದಮೇಲೆ ಒಂದು ಬಟ್ಲಿಗೆ ಎತ್ತಿಟ್ಕೋತೀನಿ. ಮತ್ತು ನಾನು ಸ್ಲೈಸಿಯಾಗಿ ಒಂದು ಸ್ವಲ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಒಂದು ಸ್ವಲ್ಪನ ಫ್ರೈ ಮಾಡ್ಕೋಬೇಕು. ಅಂದರೆ ಗೋಲ್ಡು ಫ್ರೈ ಏನು ಬೇಕಿಲ್ಲ, ಒಂದು ಒಂದು ಮೀಡಿಯಮ್ಮಲ್ಲಿ ಫ್ರೈ ಮಾಡಿಕೊಂಡು ನೋಡಿ ಇಷ್ಟ ಆಗಿದರೆ ಸಾಕು. ಈ ಥರ ಫ್ರೈ ಮಾಡಿಕೊಂಡ್ರೆ ಮತ್ತು ನಾನು ಕಡಲೆ ಬೀಜದ ಜೊತೆಲೇ ಅದನ್ನು ಎತ್ತಿಟ್ಕೋತಾ ಇದ್ದೀನಿ. ಇದು ಸುಮ್ಮನೆ ಮೇಲ್ಗಡೆ ಹಾಕೋದಿಕ್ಕೆ, ಮತ್ತು ಈ ಈ ಥರ ಹಾಕಿದ್ರೇ ಬಿಸಿಬೇಳೆಬಾತ್ ತುಂಬಾ ಟೇಸ್ಟ್ ಬರೋದು. ಆಗ ಅದಕ್ಕೋಸ್ಕರ ಇವಾಗ ನೋಡಿ, ಅದು ನಾನು ಬೇಯೋಕ್ಕಿಟ್ಟಿದ್ನಲ್ಲ ಕುಕ್ಕರಲ್ಲಿ, ಅದು ಒಂದು ವಿಷಲ್ಲು ಆಯಿತು. ಮತ್ತು ಇವಾಗ ವಿಷಲೆಲ್ಲ ಹೋಗಿದೆ ನೋಡಿ, ಎಲ್ಲ ಮಿಕ್ಸಲ್ಲಿ ಚೆನ್ನಾಗಿ ಬೆಂದಿದೆ. ಬಟ್ ಮೇಲ್ಗಡೆ ತರಕಾರಿ ಎಲ್ಲ ಇದೆಯಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಇದು ಸ್ವಲ್ಪ ಗಟ್ಟಿ ಇದೆಯಲ್ಲ, ಅದಕ್ಕೆ ನಾನು ಬಿಸಿನೀರು ಕಾಯಿಸಿ ಹಾಕ್ಕೋತಾ ಇದ್ದೀನಿ. ಅಂದರೆ ನಮಗೆ ಬಿಸಿಬೇಳೆಬಾತ್ ಸ್ವಲ್ಪ ತೆಳ್ಳಗೆ ಇರಬೇಕಲ್ವ, ಅದಕ್ಕೋಸ್ಕರ. ಇವಾಗ ಇದನ್ನು ಸಣ್ಣ ಉರಿ ಮಾಡಿಬಿಟ್ಟು ನಾವು ಇದನ್ನು ಮಿ ಚೆನ್ನಾಗಿ ನೀರು ಹಾಕಿದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸಣ್ಣ ಉರಿ ಮಾಡಿ ಪಕ್ಕದೊಲೆಗೆ ನಾನು ಶಿಫ್ಟ್ ಮಾಡ್ಕೋತೀನಿ. ಅದು ಚೆನ್ನಾಗಿ ಸ್ವಲ್ಪ ಬಿಸಿ ಆಗ್ತಾಯಿರಲಿ, ಯಾಕೆಂದರೆ ಬಿಸಿ ಇದ್ದಾಗಲೇ ನಾವು ಖಾರದ ಪುಡಿ ಏನು ಹಾಕಿಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಇರಬೇಕು. ಇವಾಗ ನಾನು ಈಗ ಈ ಕಡೆ ಒಲೆಗೆ ಒಂದೊಂದು ಪ್ಯಾನ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಮತ್ತು ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಸ್ಲೈಸಿಯಾಗಿ ಸ್ವಲ್ಪನೇ ಈರುಳ್ಳಿ, ಒಂದು ಅರ್ಧ ಈರುಳ್ಳಿ ಆದರೆ ಸಾಕು. ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇದ್ರ ಜೊತೆಗೆ ಒಂದೇ ಒಂದು ಟೊಮೊಟೊನ ಸಣ್ಣ ಕಟ್ ಮಾಡಿ ಇದನ್ನು ಫ್ರೈ ಮಾಡ್ಕೋಬೇಕು. ಏಕೆಂದರೆ ನಾವು ಅದರೊಳಗೆ ಹಾಕಿ ಬೇಯಿಸಿದ್ರೆ ಆ ಟೇಸ್ಟೇ ಹೊರ್ಟೋಗುತ್ತೆ, ಬಿಸಿಬೇಳೆಬಾತೆ ಇದೇ ಬರಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯೇ ಮಾಡೋದು. ಇವಾಗ ನಾನು ಖಾರದ ಪುಡಿ, ಸಾಂಬಾರು ಪುಡಿ ಏನು ತೊಗೊಂಡಿದ್ನಲ್ಲ ಅದನ್ನು ಆ ಎಣ್ಣೆಲಿ ಚೆನ್ನಾಗಿ ಹುರ್ಕೊಬಿಟ್ಟು ನಾನು ಇವಾಗ ಆ ಕುಕ್ಕರಲ್ಲಿ ರೈಸ್ ಇತ್ತಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಇವಾಗ. ಏಕೆಂದರೆ ಈ ರೀತಿ ಮೇಲ್ಗಡೆ ಹಾಕೋದ್ರಿಂದ ಅಂದರೆ ರೈಸು ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ವ, ಹಾಗಾಗಿ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾವು ಅದರೊಳಗಡೆನೇ ಹಾಕಿ ಬೇಯಿಸಿದ್ರೆ ಬೇಳೆನೂ ಬೇಯಲ್ಲ ನೀಟಾಗಿ, ಮತ್ತು ಅಷ್ಟೊಂದು ಟೇಸ್ಟ್ ಬರೋಲ್ಲ. ಅದ್ರ ಅಂದರೆ ಬಿಸಿಬೇಳೆಬಾತ್ ಘಮನೇ ಬೇರೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾವು ಬಿಸಿಬೇಳೆಬಾತ್ ಪೌಡರ್ನ ಹಾಕ್ಕೋಬೇಕು. ಅಂದರೆ ಇದು ಸ್ವಲ್ಪ ಕಲ್ಲರ್ ಡಿಮ್ ಇದೆ, ನಾನು ಮಾಡಿಟ್ಟಿರೋದು ಜಾಸ್ತಿ ದಿವಸ ಆಗಿರೋದ್ರಿಂದ. ನೀವು ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಇನ್ನೂ ಕಲ್ಲರಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ, ಸೂಪರಾಗಿರುತ್ತೆ. ತುಂಬ ಫಾಸ್ಟಾಗಿ ಆಗೋಗುತ್ತೆ, ಜಾಸ್ತಿ ಟೈಮು ತೊಗೊಳ್ಳಲ್ಲ, ಎಲ್ಲ ಒಟ್ಟಿಗೆ ಆಗೋದ್ರಿಂದ ಬೇಗ ಆಗುತ್ತೆ. ನೋಡಿ, ಈ ಕಣ್ ಈ ಹದದಲ್ಲಿ ಇದ್ದರೆ ಬಿಸಿಬೇಳೆಬಾತು ಕರೆಕ್ಟಾಗಿ ಬರುತ್ತೆ. ಇವಾಗ ನೋಡಿ, ಅದೆಲ್ಲ ಮಿಕ್ಸ್ ಆದಮೇಲೆ ನಾನು ಹುರಿದಿಟ್ಟಿರೋ ಅಂಥ ಈರುಳ್ಳಿ ಮತ್ತು ಕಡಲೆ ಬೀಜನ ಮಿಕ್ಸ್ ಮಾಡ್ಕೋತೀನಿ. ಇದು ಬಾಯಿಗೆ ಒಂದೊಂದು ಕಡಲೆ ಬೀಜ ಎಲ್ಲ ಸಿಗ್ತಾಯಿರೋ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಯಾವಾಗಲೂ ಬೇರೆ ಬೇರೆ ಥರ ಎಲ್ಲ ಮಾಡ್ತಾಯಿರ್ತೀವಲ್ಲ, ಇದು ತುಂಬಾ ಈಸಿಯಾಗಿ ಆಗುವಂಥದ್ದು. ಇವಾಗ ಅದೆಲ್ಲ ಮಿಕ್ಸ್ ಆದಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಅಂದರೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಸ್ಕಿಪ್ ಮಾಡ್ಕೋಬೋದು, ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಇದ್ದಾಗ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಮಿಕ್ಸ್ ಆದಮೇಲೆ ಲಾಸ್ಟಿಗೆ ಇನ್ನೇನು ಮುಗೀತು ಅಂದಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ನಾವು ಒಂದು ಸ್ಪೂನು ಅಂದರೆ ಇದನ್ನು ಉರಿ ಕಡಿಮೆ ಮಾಡಿಕೊಂಡೆ ನಾವು ತಿರುಗಿಸ್ಕೊತಾ ಇರಬೇಕು, ಉರಿ ಜಾಸ್ತಿ ಮಾಡ್ಕೋಬಾರ್ದು. ಇವಾಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ತುಪ್ಪ ಹಾಕಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ ಬಿಸಿಬೇಳೆಬಾತು. ನೀವು ಹಾಕೊಂಡು ತಿನ್ನುವಾಗ ಬೇಕಾದರೂ ಹಾಕ್ಕೋಬೋದು, ಬಟ್ ಈ ರೀತಿ ಒಂದು ಸ್ಪೂನ್ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಅದರ ಟೇಸ್ಟು ಪರಿಮಳ ಘಮ ಘಮ ಅಂತಿರುತ್ತೆ. ಈ ದೇವಸ್ಥಾನದಲ್ಲೆಲ್ಲ ಇದೇ ರೀತಿ ಮಾಡ್ತಾರೆ ನೋಡಿ. ಈಗ ರೆಡಿಯಾಗಿದೆ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.